ಸ್ವಾಗತಿಸುತ್ತಾ, ಶಿವಮೊಗ್ಗ ನಗರದಲ್ಲಿ ಬಸವೇಶ್ವರ ವೀರಶೈವ ಲಿಂಗಾಯತ ಸೇವಾ ಸಂಘ ಸಂಸ್ಥೆ ಸುಮಾರು ಐವತ್ತು ವರ್ಷಗಳಿಂದ ಸಮಾಜದಲ್ಲಿ ಧಾರ್ಮಿಕವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಸಮಾಜ ಸೇವೆ ಮಾಡ್ಕೊಂಡು ಈ ಸಂಘ ಬಂದಿದೆ. ಜೊತೆಗೆ ಅದೇ ರೀತಿ ಅನೇಕ ಅಂಗಸಂಸ್ಥೆಗಳು ಶಿವಮೊಗ್ಗ ನಗರದಲ್ಲಿದೆ, ಉಪಪಂಗಡದ ಸಂಸ್ಥೆಗಳು. ಆ ಸಂಸ್ಥೆಗಳಿಗೂ ಸಹ ಈ ಸಮಾಜ ಸದೃಢವಾಗಿರೋದ್ರಿಂದ ಆರ್ಥಿಕ ವ್ಯವಸ್ಥೆ ಸಾಮಾಜಿಕವಾಗಿ ಅವರಿಗೂ ಸಹ ಸಹಾಯ ಮಾಡ್ತಾ ಬಂದಿದೆ. ಹಾಗಾಗಿ ಕಳೆದ ಹತ್ತು ವರ್ಷದಿಂದ ವಿದ್ಯಾವಂತರಿಗೆ ಅತಿ ಹೆಚ್ಚು ಅಂಕ ತಗೊಂಡಂಥ ವಿದ್ಯಾರ್ಥಿ ವಿದ್ಯಾರ್ಥಿನಿಗಳಿಗೂ ಒಂದು ಪ್ರತಿಭಾ ಪುರಸ್ಕಾರ ಕೊಡಬೇಕು ಅಂತ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಅದೇ ರೀತಿ ಈ ಈ ಸಲ ನಾಳೆ ಹದಿನಾರನೇ ತಾರೀಕು ಸಂಜೆ ಆರು ಗಂಟೆಗೆ ಬೆಕ್ಕಿನ ಕಲ್ಮಠದಲ್ಲಿ ಜಗದ್ಗುರು ಮಲ್ಲಿಕಾರ್ಜುನ ಮುರುಘರಾಜೇಂದ್ರ ಮಹಾಸ್ವಾಮಿಗಳ ಸಾನ್ನಿಧ್ಯದಲ್ಲಿ, ಹಾಗೆಯೇ ಬಸವ ಕೇಂದ್ರದ ಡಾಕ್ಟರ್ ಬಸವ ಮರುಳಸಿದ್ಧ ಮಹಾಸ್ವಾಮಿಗಳ ನೇತೃತ್ವದಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಅವ ಇವ ನಾಳೆ ಸಂಜೆ Shrimati R J Nayana Shetty, musical manager Mangaluru, ಇವರು ಉಪನ್ಯಾಸ ಕೊಡ್ಲಿಕ್ಕೆ ಬಂದಿದ್ದಾರೆ, ಬರ್ತಾರೆ. ಹಾಗೆ ನಮ್ಮ ಸಮಾಜದ ಎಲ್ಲ ನಿರ್ದೇಶಕರು ಸಹ ಈ ಕಾರ್ಯಕ್ರಮದಾಗಿರ್ತಾರೆ. ಸುಮಾರು ಪ್ರತಿ ವರ್ಷ ನೂರ ಎಂಬತ್ತರಿಂದ ಇನ್ನೂರು ಜನ ಏನು ಮಕ್ಕಳು ಎಸ್ ಎಲ್ ಸಿಯಲ್ಲಿ ಎಂಬತ್ತರಿಂದ ತೊಂಬತ್ತು ಪರ್ಸೆಂಟ್ ತಗೊಂಡವರಿಗೆ ಆರು ಸಾವಿರ, ತೊಂಬತ್ತರಿಂದ ತೊಂಬತ್ತೈದು ಪರ್ಸೆಂಟ್ ತೊಗೊಂಡವರಿಗೆ ಎಂಟು ಸಾವಿರ, ತೊಂಬತ್ತೈದರಿಂದ ನೂರು ಮಾರ್ಕ್ಸ್ ತೊಗೊಂಡವರಿಗೆ ಹತ್ತು ಸಾವಿರ, ನೂರು ತೊಗೊಂಡವರಿಗೆ ಹತ್ತು ಸಾವಿರ ರೂಪಾಯಿನ ಪ್ರೋತ್ಸಾಹಧನ ಕೊಡ್ತಾಯಿದ್ದೀವಿ. ಜೊತೆಗೆ ಇದು ಎಸ್ ಎಸ್ ಎಲ್ ಸಿ ಮತ್ತು ಪಿ ಯು ಸಿ ಎರಡು second year P U C ಜೊತೆಗೆ ಉನ್ನತ ಶಿಕ್ಷಣಕ್ಕೆ ಯಾರೋ ಡಾಕ್ಟ್ರ್ ಹೋಗ್ತಾರೆ, ಯಾರೋ ಇಂಜಿನಿಯರ್ ಹೋಗ್ತಾರೆ, ಈ ಥರದವರಿಗೂ ಸಹ ಅವರ ಅವರ ಅನುಕೂಲಕ್ಕೆ ತಕ್ಕಂಗೆ ಆರ್ಥಿಕ ಸಹ ಆರ್ಥಿಕ ಸಹಾಯನೂ ಸಹ ಮಾಡ್ತಾಯಿದ್ದೀವಿ. ಅದು ಲೋನ್ ಥರ ಕೊಟ್ಟು ವಿತೌಟ್ ಇಂಟ್ರೆಸ್ಟ್ ಇದ್ರ ಪ್ರಕಾರ ಅವರು ಹಣ ವಾಪ ಅವರು ಕೆಲಸ ಸಿಕ್ಕ ಮೇಲೆ ಹಣ ವಾಪಸ್ ಕೊಡೋದು ಮಾಡಿದ್ದಾರೆ. ತುಂಬ ಜನಕ್ಕೆ ಕೊಟ್ಟಿದ್ದೀವಿ, ತುಂಬ ಜನ ವಾಪಸ್ಸು ಹಣ ಅವ್ರ ಕೆಲಸ ಸೇರಿದ ಮೇಲೆ ವಾಪಸ್ಸು ಸಹ ಕೊಟ್ಟಿದ್ದಾರೆ. ಹಾಗಾಗಿ ಈ ಕಾರ್ಯಕ್ರಮ ನಿರಂತರವಾಗಿ ನಡೀತೆ. ಈಗೆಲ್ಲ ಏನಾಗ್ತಿತ್ತು ಮೊದಲು, ಈಗ ನಾವು ಇಪ್ಪತ್ನಾಲ್ಕರ ಪಾಸಾದವರಿಗೆ ನಮ್ಮ ಜನರಲ್ ಬಾಡಿಯಲ್ಲೇ ಕೊಡ್ತಾ ಇದ್ವಿ. ಹಾಗಾಗಿ ತುಂಬ ಲೇಟ್ ಆಗ್ತಿದೆ. ಇನ್ನು ಮುಂದಿನ ವರ್ಷದಿಂದ ಏನು S L C P U C result ಬರುತ್ತೋ ಬಂದು ಒಂದು ತಿಂಗಳೊಳಗಾಗಿ ಈ ಪ್ರತಿಭಾ ಪುರಸ್ಕಾರ ಕೊಡುವ ಒಂದು ಆಲೋಚನೆ ನಾವು ಆಡಳಿತ ಮಂಡಳಿಯಲ್ಲಿ ತೀರ್ಮಾನ ಮಾಡಿದ್ವಿ. ಅದೇ ರೀತಿ ಸಹ ನಾಳೆನೂ ಸಹ ಈ ಕಾರ್ಯಕ್ರಮಕ್ಕೆ ಈ ಕಾರ್ಯಕ್ರಮ ಯಶಸ್ವಿ ಆಗೋಕ್ಕೆ ತಾವು ಬರಬೇಕು, ಜೊತೆಗೆ ಸಮಾಜ ಬಾಂಧವರು ಎಲ್ಲರೂ ಬರಬೇಕು ಅಂತೇಳಿ ನಿಮ್ಮ ಮುಖಾಂತರ ವಿನಂತಿ ಮಾಡ್ಕೊಳ್ತಾರೆ.
ನಮ್ಮ ಗೌರವಾನ್ವಿತ ಸದಸ್ಯರಲ್ಲಿ ಒಂದು ಮನವಿಯನ್ನು ಮಾಡ್ತಾ ಇದ್ದೇವೆ. ಮೆಂಬರ್ಶಿಪ್ ಫೀಸನ್ನು ನೂರ ಹದಿನೈದು ರೂಪಾಯಿ ಇದ್ದಂತಹ ಫೀಸನ್ನು ಇನ್ನೂರ ಒಂದು ರೂಪಾಯಿಗೆ ಈಗ ಏರಿಸಿದ್ದೇವೆ. ಡಿಫ್ರೆನ್ಸು ಈಗ ಎಂಬತ್ತೈದು ರೂಪಾಯಿ ಹಣವನ್ನು ನೀಡಿ ತಮ್ಮ ಮೆಂಬರ್ಶಿಪ್ಪನ್ನು ರಿನ್ಯೂವಲ್ ಮಾಡ್ಕೋಬೇಕು. ಮೆಂಬರ್ಶಿಪ್ಪನ್ನು ರಿನ್ಯೂವಲ್ ಮಾಡ್ಕೊಳ್ಳೋಂಥ ಸಂದರ್ಭದಲ್ಲಿ ಕಂಪಲ್ಸರಿಯಾಗಿ ನಮ್ಮದು ವ್ಯಾಪ್ತಿ ಶಿವಮೊಗ್ಗ ನಗರ ಆಗಿರೋದ್ರಿಂದ ಆಧಾರ್ ಕಾರ್ಡನ್ನು ಕೂಡ ತೆಗೆದುಕೊಂಡು ಬಂದು ರಿನ್ಯೂವಲ್ ಮಾಡ್ಕೋಬೇಕು.
ಎರಡು ಫೋಟೋ ಎರಡು ಎರಡು ಫೋಟೋ
ಜೊತೆಗೆ ಎರಡು ಫೋಟೋಗಳನ್ನು ತಂದು ಕೊಡಬೇಕು. ಹೊಸ ಸದಸ್ಯರು ನಮ್ಮ ಸಮಾಜಕ್ಕೆ ಆಗುವಂಥವ್ರು ಯಾರು ಇದ್ದರೆ, ಶಿವಮೊಗ್ಗ ನಗರದ ವಾಸಿಗಳಾಗಿದ್ದರೆ, ತಮ್ಮದು ಆಧಾರ್ ಕಾರ್ಡ್ ಅಥವಾ ವೋಟರ್ I D Shivamogga ನಗರದಲ್ಲಿದ್ದರೆ ಹೊಸ ಸದಸ್ಯತ್ವವನ್ನು ಕೂಡ ನಾವು ಸ್ವೀಕರಿಸ್ತಾ ಇದ್ದೇವೆ. ಅವರು ಕೂಡ ಸದಸ್ಯತ್ವವನ್ನು ಪಡಿಬೋದು ಅನ್ನತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ನಾನು ಮನವಿಯನ್ನು ನಮ್ಮ ಸಮಾಜ ಬಾಂಧವರಲ್ಲಿ ಮಾಡೋದಕ್ಕೆ ಇಚ್ಛೆ ಪಡ್ತೇನೆ. ಮಾನ್ಯ ಅಧ್ಯಕ್ಷರು ಹೇಳ್ದಂಗೆ ಕೇವಲ ವಿದ್ಯಾಭ್ಯಾಸಕ್ಕಷ್ಟೇ ಅಲ್ಲ, ಎಷ್ಟೋ ಜನ ಸಮಾಜ ಬಾಂಧವರು ಕ್ಯಾನ್ಸರ್ ರೋಗಕ್ಕೆ ತುತ್ತಾದವರಿಗೆ, ಹೃದಯ ಕಾಯಿಲೆಯಿಂದ ತುತ್ತಾದಂಥವರಿಗೆ ಅಥವಾ ಇನ್ನಿತರೆ ಕಾಯಿಲೆಯಲ್ಲಿ ತುತ್ತಾಗಿ ಅವರಿಗೆ ಆರ್ಥಿಕವಾಗಿ ಸಂಕಷ್ಟದಲ್ಲಿರ್ತಕ್ಕಂಥ ಸಮಾಜ ಬಾಂಧವರಿಗೆ ಮಾತ್ರ, ಆರ್ಥಿಕವಾಗಿ ಸಶಕ್ತರಿಗೆ ಯಾವುದೇ ರೀತಿಯ ಸಹಕಾರ ಅವರಿಗೆ ಸ್ವಂತ ಶಕ್ತಿ ಇರೋದ್ರಿಂದ ಸಮಾಜದಿಂದ ನಾವು ಮಾಡೋದಿಲ್ಲ. ಯಾರು ಅತ್ಯಂತ ಬಡ ಕುಟುಂಬ ಸಮಾಜದವರು ಇರ್ತಾರೆ ಅಂಥವರಿಗೆ ಗುರುತಿಸಿ ಅಂಥವರಿಗೆ ಸಹಕಾರವನ್ನು ನೀಡ್ತಕ್ಕಂಥ ಕೆಲಸವನ್ನು ಸಮಾಜ ಮಾಡ್ತಾ ಬಂದಿದೆ. ಹಾಗಾಗಿ ನಾಳೆಯ ಕಾರ್ಯಕ್ರಮವನ್ನು ಅತಿ ಹೆಚ್ಚು ಯಶಸ್ವಿಯಾಗೋದಕ್ಕೆ ನಿಮ್ಮ ಮಾಧ್ಯಮದ ಒಂದು ಪ್ರಚಾರ, ಇವತ್ತಿನ ಪ್ರಚಾರ ಹೆಚ್ಚು ಅನುಕೂಲವಾಗ್ತದೆ. ಜೊತೆಗೆ ತಾವೆಲ್ಲರೂ ಕೂಡ ನಾಳೆಯ ಕಾರ್ಯಕ್ರಮಕ್ಕೆ ಆಗಮಿಸಿ ಆ ಕಾರ್ಯಕ್ರಮದಲ್ಲಿ ಯಾರೆಲ್ಲ ಮಕ್ಕಳುಗಳು ನಾವು ಪ್ರತಿಭೆಯನ್ನು ನಾವು ಗೌರವಿಸ್ತೀವಿ, ಅವರ ಹೆಚ್ಚಿನ ಪ್ರಚಾರವನ್ನು ನೀಡಬೇಕು ಅನ್ನತಕ್ಕಂಥ ಮನೆ ಮನವಿಯನ್ನು ಕೂಡ ಈ ಸಂದರ್ಭದಲ್ಲಿ ಮಾಡ್ತೇನೆ. ಧನ್ಯವಾದಗಳು.
ಈ ಸಲ.